ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ಈ ದಿನ ಮಾಘ ಸ್ನಾನದ ಬಗ್ಗೆ ಕೆಲವು ಮಾಹಿತಿಯನ್ನು ಈ ವಿಡಿಯೋ ಮೂಲಕ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ನಾವು ಮಾಘ ಸ್ನಾನ ಮಾಡಬೇಕು, ಹಾಗೆ ಅದರಿಂದ ಸಿಗುವಂತಹ ಲಾಭಗಳೇನು, ಹಾಗೆ ಅದಕ್ಕಿರುವಂತಹ ವೈಜ್ಞಾನಿಕ ಕಾರಣವೇನು ಅಂತ ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ತಪ್ಪದೆ ಕೊನೆವರೆಗೂ ಈ ವಿಡಿಯೋನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ನಮ್ಮ ಹಿಂದೂ ಧರ್ಮದಲ್ಲಿ ಮಾಘ ಮಾಸಕ್ಕೆ ವಿಶೇಷವಾಗಿರುವಂತಹ ಒಂದು ಮಹತ್ವವಿದೆ. ಮಾಘ ಮಾಸದಲ್ಲಿ ಮಾಘ ಸ್ನಾನಕ್ಕೂ ಕೂಡ ಅದೇ ರೀತಿಯಾದಂತಹ ಒಂದು ಮಹತ್ವವಿದೆ. ಈ ಮಾಸದಲ್ಲಿ ಬರುವ ಮಾಘ ಸ್ನಾನ ಕೂಡ ನಮ್ಮ ಒಂದು ವಿಶೇಷವಾದ ಧಾರ್ಮಿಕ ಆಚರಣೆಗಳಲ್ಲಿ ಒಂದಾಗಿದೆ. ಈ ಮಾಸದಲ್ಲಿ ಸೂರ್ಯೋದಯಕ್ಕೆ ಮೊದಲು ಸ್ನಾನ ಮಾಡುವುದರಿಂದ ವಿಶೇಷ ಫಲಗಳು ದೊರೆಯುತ್ತದೆ ಎಂದು ನಮ್ಮ ಶಾಸ್ತ್ರದಲ್ಲಿ ಹೇಳಲಾಗಿದೆ. ನಮ್ಮ ಒಂದು ಹಿಂದೂ ಧರ್ಮದ ಪಂಚಾಂಗದಲ್ಲಿ ಸ್ನೇಹಿತರೆ ಬರುವ ಪ್ರತಿಯೊಂದು ಮಾಸಗಳಿಗೂ ಕೂಡ ಅದರದ್ದೇ ಆದ ಒಂದು ವಿಶೇಷವಾದ ಮಹತ್ವವಿದೆ. ಅದರದ್ದೇ ಆದ ಧಾರ್ಮಿಕ ಒಂದು ಆಚರಣೆ ಆಗಿರ್ಬೋದು, ಧಾರ್ಮಿಕ ಪ್ರಾಮುಖ್ಯತೆಯನ್ನು ಕೂಡ ಆಯಾ ಮಾಸಗಳು ಹೊಂದಿರುತ್ತದೆ. ಅದೇ ರೀತಿ ಈ ಮಾಘ ಮಾಸದಲ್ಲಿ ಸಾಕಷ್ಟು ಧಾರ್ಮಿಕ ಆಚರಣೆಗಳನ್ನ ಒಳಗೊಂಡಿದೆ. ಹಾಗೆ ಈ ಒಂದು ಮಾಘ ಸ್ನಾನ ಕೂಡ ಅದೇ ರೀತಿಯಾದಂತಹ ಒಂದು ಪವಿತ್ರ ಸ್ಥಾನವನ್ನು ಕೂಡ ಪಡೆದಿದೆ. ಈ ಮಾಸದಲ್ಲಿ ಗಂಗಾ ಸ್ನಾನಕ್ಕೆ ವಿಶೇಷವಾಗಿರುವಂತಹ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ, ನಮ್ಮ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಬ್ರಹ್ಮ, ವಿಷ್ಣು, ಮಹೇಶ್ವರ, ಆದಿತ್ಯ ಮತ್ತು ಇತರ ಎಲ್ಲಾ ದೇವಾನು ದೇವತೆಗಳು ಮಾಘ ಮಾಸದಲ್ಲಿ ಸಂಗಮದಲ್ಲಿ ಸ್ನಾನ ಮಾಡ್ತಾರೆ. ಅವರು ಮಿಂದಿರುವಂತಹ ಒಂದು ನದಿಗಳಲ್ಲಿ ನಾವು ಸ್ನಾನ ಮಾಡಿದಾಗ ನಮಗೆ ವಿಶೇಷವಾದ ಫಲ ಸಿಗುತ್ತೆ ಅನ್ನೋ ಒಂದು ಧಾರ್ಮಿಕ ನಂಬಿಕೆ ನಮ್ಮಲ್ಲಿದೆ. ಕೇವಲ ಇದು ಒಂದು ನಮ್ಮ ಒಂದು ಕರ್ನಾಟಕದಲ್ಲಿ ಮಾತ್ರ ಅಲ್ವಾ ಮಾಘ ಸ್ನಾನದ ವಿಶೇಷತೆ, ಇದು ಭಾರತದಾದ್ಯಂತ ಈ ಒಂದು ಸ್ನಾನಕ್ಕೆ ಪ್ರಮುಖವಾದ ಒಂದು ವಿಶೇಷತೆ ಇದೆ. ಹರಿದ್ವಾರ ಆಗಿರ್ಬೋದು, ವಾರಣಾಸಿ, ನಾಸಿಕ್, ಪ್ರಯಾಗ್ ಮತ್ತೆ ಉಜ್ಜಯಿನಿ ಅಂತಹ ಒಂದು ಪವಿತ್ರ ಒಂದು ಯಾತ್ರಾ ಸ್ಥಳಗಳಲ್ಲಿ ಕೂಡ ಇದರ ಆಚರಣೆಯನ್ನ ಭಕ್ತಾದಿಗಳು ಮಾಡ್ತಾರೆ. ನಮ್ಮ ಒಂದು ಕರ್ನಾಟಕದಲ್ಲಿ ನಾವು ಮಾಘ ಸ್ನಾನಕ್ಕೆ ಯಾವುದೊಂದು ವಿಶೇಷ ಕ್ಷೇತ್ರಗಳನ್ನ ಆರಿಸ್ಕೋಬಹುದು ಅಂತ ಹೇಳಿದ್ರೆ, ಕಾವೇರಿ, ಕಬಿನಿ, ಸ್ಫಟಿಕ ಸರೋವರದ ಸಂಗಮ ಕ್ಷೇತ್ರ ಆಗಿರ್ಬೋದು ಟಿ ನರಸೀಪುರದಲ್ಲಿ, ಹಾಗೆ ಮದ್ದೂರಿನ ಶಿಂಷಾ ನದಿ ದಂಡೆ, ನಂಜನಗೂಡಲ್ಲಿರುವ ಕಪಿಲಾ ನದಿ ಆಗಿರ್ಬೋದು, ಹಾಗೆ ಶ್ರೀರಂಗಪಟ್ಟಣದಲ್ಲಿರುವ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ಆಗಿರ್ಬೋದು, ತಲಕಾವೇರಿಗೆ ಸೇರಿರುವ ಎರಡು ಉಪನದಿಗಳು ಸೇರುವ ಸಂಗಮ ಭಾಗಮಂಡಲ ಆಗಿರ್ಬೋದು. ಇದನ್ನು ನಾವು ಮಾಘ ಸ್ನಾನಕ್ಕೆ ಆರಿಸ್ಕೋಬಹುದು. ಇನ್ನು ಮಾಘ ಸ್ನಾನದ ಬಗ್ಗೆ ವೈಜ್ಞಾನಿಕವಾಗಿ ಕಾರಣ ಒಂದು ಹೇಳೋದಾದ್ರೆ, ಈ ಒಂದು ಮಾಘ ಮಾಸದಲ್ಲಿ ವಿಪರೀತವಾಗಿ ಚಳಿ ಇರುತ್ತೆ, ಒಂದು ಶೀತ ವಾತಾವರಣ ಕೂಡ, ಹಾಗೆ ಮಂಜಿನ ಮಳೆ ಕೂಡ ಇರುತ್ತೆ. ಇದರಿಂದ ನಮ್ಮ ದೇಹ ದುರ್ಬಲಗೊಂಡಿರುತ್ತೆ. ಯಾವಾಗ ಈ ಒಂದು ಮಾಘ ಮಾಸದಲ್ಲಿ ಸೂರ್ಯ ತನ್ನ ದಿಕ್ಕನ್ನ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪಥವನ್ನು ಬದಲಿಸುತ್ತಾನೋ, ಅಂದ್ರೆ ದಿಕ್ಕನ್ನ ಬದಲಿಸಿದ ಮೇಲೆ ಹಗಲು ಹೆಚ್ಚಾಗಿ ಸೂರ್ಯನ ಕಿರಣಗಳ ಒಂದು ಪ್ರಾಖಾರತೆ ಕೂಡ ಹೆಚ್ಚಾಗಿರುತ್ತೆ. ಇದರಿಂದ ಹರಿಯುವಂತ ನೀರಿನಲ್ಲಿ, ನದಿಗಳಲ್ಲಿ, ಸಾಗರಗಳಲ್ಲಿ ಸೂರ್ಯನ ಒಂದು ಕಿರಣಗಳು ಹೆಚ್ಚಿನ ಪ್ರಾಕಾರತೆಯಿಂದ ಕೂಡಿರೋದ್ರಿಂದ ಅದು ಒಂದು ನೀರಿನಲ್ಲಿರುವಂತಹ ಬ್ಯಾಕ್ಟೀರಿಯಾಗಳನ್ನ ನಾಶ ಮಾಡಿರುತ್ತೆ. ಯಾವಾಗ ನಾವು ಸ್ನಾನ ಮಾಡ್ತೀವೋ ಆಗ ನಮ್ಮ ಒಂದು ದೇಹಕ್ಕೆ ಅಗತ್ಯವಾದ ವಿಟಮಿನ್ ಡಿ ಸಿಗುತ್ತದೆ. ಹಾಗೆ ಶರೀರದ ರೋಗ ನಿರೋಧಕ ಕ್ಷಮತೆಯನ್ನು ಹೆಚ್ಚಿಸುತ್ತದೆ. ಹಾಗೆ ರೋಗಾಣುಗಳನ್ನ ಇದು ನಾಶ ಮಾಡುತ್ತೆ. ಹಾಗೆ ಈ ಸ್ನಾನ ಮಾಡೋದ್ರಿಂದ ನಮ್ಮ ಬಾಹ್ಯ ದೇಹವು ನಮ್ಮನ್ನು ಪುನಶ್ಚೇತನಗೊಳಿಸುತ್ತದೆ ಎಂಬುದು ವೈಜ್ಞಾನಿಕವಾಗಿ ಸಾಬೀತಾಗಿರೋದ್ರಿಂದ ಈ ಒಂದು ಮಾಘ ಸ್ನಾನಕ್ಕೆ ಅತ್ಯಂತ ಒಂದು ವಿಶೇಷ ಸ್ಥಾನವನ್ನು ನೀಡಲಾಗಿದೆ ಸ್ನೇಹಿತರೆ. ಹೊರಗಡೆ ಹೋಗಿ ನಾವು ಮಾಘ ಸ್ನಾನ ಮಾಡಕ್ ಆಗೋದಿಲ್ಲ ಅನ್ನೋರು ಮನೆಯಲ್ಲಿ ಕೂಡ ಮಾಘ ಸ್ನಾನ ಮಾಡ್ಕೋಬಹುದಾ ಅಂತ ಕೇಳೋದಾದಾಗ, ಹೌದು, ಸಾಧ್ಯವಾಗದೇ ಇದ್ದ ಪಕ್ಷದಲ್ಲಿ ನಾವು ಮನೆಯಲ್ಲಿ ಕೂಡ ಈ ಮಾಘ ಸ್ನಾನವನ್ನು ನಾವು ಮಾಡ್ಕೋಬಹುದು. ಯಾವ ರೀತಿ ಅಂತ ಹೇಳಿದ್ರೆ, ಬೆಳಗಿನ ಜಾವನೇ ನಾವು ಇದನ್ನ ನಸುಕಿನ ವೇಳೆಯಲ್ಲಿಯೇ ನಾವು ಸ್ನಾನ ಮಾಡ್ಬೇಕಾಗುತ್ತೆ. ನಾವು ಹಿಂದಿನ ದಿನ ಬೆಳಗ್ಗೆಯಿಂದ ನಾವು ಒಂದು ಮಣ್ಣಿನ ಕೊಡದಲ್ಲಿ ನೀರನ್ನ ಮನೆಯ ಮಾಡಿ ಮೇಲ್ಛಾವಣಿಯಲ್ಲಿ ತುಂಬಿಟ್ಟು ನಂತರ ಅದನ್ನ ನಾವು ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಅದರಿಂದ ನಾವು ಸ್ನಾನನ ಮಾಡಬಹುದು. ಅದು ಒಂದು. ಹಾಗೆ ಇನ್ನೊಂದು ಯಾವ್ದಪ್ಪ ಅಂತ ಹೇಳಿದ್ರೆ, ನಸುಕಿನಲ್ಲಿ ಎದ್ದು ನಾವು ಯಾವ ಒಂದು ನಾವು ಸ್ನಾನನ ಮಾಡ್ತೀವಲ್ಲ ಆ ಒಂದು ನೀರಿಗೆ ಗಂಗಾ, ಯಮುನಾ, ಸರಸ್ವತಿ ಮುಂತಾದ ಪವಿತ್ರ ನದಿಗಳ ಒಂದು ಸ್ಮರಣೆಯನ್ನ ಮಾಡಿ ಆ ಒಂದು ಸ್ನಾನ ಮಾಡುವಂತಹ ಸಂದರ್ಭದಲ್ಲಿ ಆ ನೀರಿನಲ್ಲಿ ಆ ಒಂದು ನದಿಗಳ ಹೆಸರನ್ನು ಹೇಳ್ತಾ ನಾವು ಆವಾಹನೆಯನ್ನು ಮಾಡಿಕೊಂಡು ತದನಂತರ ಆ ಜಲದಿಯನ್ನ ಸ್ನಾನವನ್ನು ಕೂಡ ನಾವು ಮಾಡಬಹುದು ಅಂತ ಶಾಸ್ತ್ರ ಹೇಳುತ್ತೆ. ಇನ್ನು ಈ ಒಂದು ಮಾಘ ಸ್ನಾನದ ಬಗ್ಗೆ ಹೇಳೋದಾದ್ರೆ, ಈ ಒಂದು ಮಾಘ ಮಾಸದಲ್ಲಿ 3 ಬಾರಿ ಆದ್ರೂ ಗಂಗೆಯಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಈ ಒಂದು ಮಾಘ ಸ್ನಾನನ 3 ಬಾರಿ ನಾವು ಮಾಡಿದಾಗ 10,000 ಅಶ್ವಮೇಧ ಯಾಗ ಮಾಡಿದ ಫಲ ಸಿಗುತ್ತೆ ಅಂತ ಆಸ್ತಿಕರ ನಂಬಿಕೆಯಾಗಿದೆ. 3 ಸಾರಿ ಆಗದೆ ಇದ್ರೂ ಕೂಡ ಒಮ್ಮೆಯಾದರೂ ಹರಿಯುವ ನದಿಗಳಲ್ಲಿ ಸ್ನಾನ ಮಾಡಬಹುದು. ಇದು ಸಾಧ್ಯವಾಗದಿದ್ದರೆ ಮನೆಯಲ್ಲಿ ಕೂಡ ನಾವು ಮೇಲೆ ನಾನು ಮೊದಲೇ ಹೇಳಿದ್ನಲ್ಲ ಆ ರೀತಿಯಾಗಿ ನಾವು ಮಾಘ ಸ್ನಾನನ ಮನೆಯಲ್ಲಿನೇ ಮಾಡ್ಕೋಬಹುದು ಸ್ನೇಹಿತರೆ. ಇನ್ನು ಯಾವ ಸಮಯದಲ್ಲಿ ನಾವು ಮಾಘ ಸ್ನಾನನ ಮಾಡ್ಬೋದು ಅಂತ ಹೇಳಿದ್ರೆ, ಈ ಒಂದು ನಾರದ ಪುರಾಣದಲ್ಲಿರುವ ಪ್ರಕಾರ ನಕ್ಷತ್ರಗಳಿರುವಾಗಲೇ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಸುಕಿನ ವೇಳೆ 3:30ರಿಂದ 4ರ ಒಳಗಡೆ ನಾವು ಸ್ನಾನವನ್ನು ಮಾಡಿದಾಗ ಅದರಿಂದ ಸಿಗುವಂತಹ ಎಲ್ಲ ಒಂದು ಪೂರ್ಣ ಪ್ರಮಾಣದ ಒಂದು ಲಾಭಗಳು ನಮಗೆ ದೊರೆಯುತ್ತದೆ ಅಂತ ಶಾಸ್ತ್ರಗಳು ಹೇಳುತ್ತೆ. ಹಾಗಾದ್ರೆ ಸೂರ್ಯೋದಯ ಆಗೋದ್ಮೇಲೆ ಮಾಡಿದ್ರೆ ಅದು ಈ ಪ್ರಯೋಜನ ಇಲ್ಲ ಅಂತ ನೀವು ಕೇಳಿದಾಗ, ಅದ್ ನಂತರ ಮಾಡುವಂತಹ ಸ್ನಾನವನ್ನು ಆಧ್ಯಾತ್ಮಿಕ ದೃಷ್ಟಿಯಿಂದ ಕಡಿಮೆ ಲಾಭ ಸಿಗುತ್ತೆ ಅಥವಾ ಅದೊಂದು ಕನಿಷ್ಠ ಲಾಭದಾಯಕ ಅಂತ ಕೂಡ ಹೇಳ್ತಾರೆ. ನೋಡಿ, ಈ ಒಂದು ಮಾಸ ವಿಷ್ಣುವಿನ ಆರಾಧನೆಗೂ ಕೂಡ ಹೆಚ್ಚು ಮಂಗಳಕರ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಈ ಒಂದು ಮಾಸದಲ್ಲಿ ವಿಷ್ಣುವಿನ ಶ್ರೀಕೃಷ್ಣನ ಆರಾಧನೆಯಿಂದ ಕೂಡ ನಮಗೆ ವಿಶೇಷವಾದ ಫಲಗಳು ದೊರೆಯಿತು. ಯಾವ ರೀತಿ ಅಂದ್ರೆ, ಈ ಮಾಸದಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡೋರಿಗೆ ವಿಶೇಷವಾಗಿ ವಿಷ್ಣುವಿನ ಕೃಪಾ ಕಟಾಕ್ಷ ಕೂಡ ಲಭ್ಯವಾಗುತ್ತೆ. ಹಾಗಾಗಿ ನಮ್ಮ ಒಂದು ಬದುಕಿನಲ್ಲಿರುವಂತಹ ಎಲ್ಲಾ ಕಷ್ಟಗಳು ಮಾಘ ಸ್ನಾನದಿಂದ ದೂರವಾಗಿ ಅದೃಷ್ಟ ಸಮೃದ್ಧಿ ಮನೆ ಮಾಡುತ್ತದೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಹಾಗೆ ಭಕ್ತರು ಮಾಡಿದಂತಹ ಶ್ರದ್ಧೆ ಮತ್ತು ನಂಬಿಕೆಯಿಂದ ಮಾಡಿದಂತಹ ಆರಾಧನೆಯಿಂದ ಸಕಲ ಕಷ್ಟಗಳು ಕೂಡ ದೂರ ಆಗಿ ಮೋಕ್ಷವೂ ಕೂಡ ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ಹಾಗೆಯೇ ಧಾರ್ಮಿಕ ಗ್ರಂಥಗಳ ಪ್ರಕಾರ ಈ ಒಂದು ಮಾಸದಲ್ಲಿ ಈ ಒಂದು ಸ್ನಾನ ಮಾಡುವುದರಿಂದ ನಮ್ಮ ಪಾಪಗಳು ಕೂಡ ದುಃಖಗಳು ಕೂಡ ಮಾಯ ಆಗುತ್ತೆ ಅಂತ ಕೂಡ ನಂಬಿದ್ದೀವಿ ನಾವೆಲ್ಲನೂ. ಹಾಗೆ ಈ ಒಂದು ಮಾಸದಲ್ಲಿ ಸೂರ್ಯನ ಆರಾಧನೆಗೆ ಹೆಚ್ಚಿನ ಒಂದು ಮಹತ್ವವನ್ನು ನೀಡಲಾಗಿದೆ. ಹಾಗೆ ಮಾಘ ಸ್ನಾನ ನಂತರ ನಾವು ವಿಷ್ಣು ಸಹಸ್ರನಾಮ ಆಗಿರ್ಬೋದು, ವಿಷ್ಣು ಸ್ತೋತ್ರ ಆಗಿರ್ಬೋದು, ಸೂರ್ಯನ ಆರಾಧನೆ ಮತ್ತು ವಿಷ್ಣು ಸಹಸ್ರನಾಮಗಳನ್ನು ನಾವು ಪಠಿಸಬೇಕಾಗುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನಾನ ನಂತರ ನಾವು ಸೂರ್ಯದೇವನಿಗೆ ಆರ್ಘ್ಯವನ್ನ ನೀಡಬೇಕು. ಆರ್ಘ್ಯ ನೀಡುವುದೆಂದರೆ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಅಂಗೈನಲ್ಲಿ ನೀರನ್ನು ತೆಗೆದುಕೊಂಡು ಸೂರ್ಯದೇವನಿಗೆ ಅರ್ಪಿಸೋದು. ಪದ್ಮಪುರಾಣಕ್ಕನುಸಾರವಾಗಿ ಈ ಮಾಸದಲ್ಲಿ ನಸುಕಿನಲ್ಲಿ ಸ್ನಾನ ಮಾಡಿ ಇಡೀ ಜಗತ್ತಿಗೆ ಪ್ರಕಾಶವನ್ನು ನೀಡುವ ಭಗವಾನ್ ಸೂರ್ಯನಿಗೆ ಆರ್ಘ್ಯ ನೀಡುವುದಕ್ಕೆ ಅಸಾಧಾರಣವಾದ ಒಂದು ಮಹತ್ವನ ಇದೆ. ಪರಮ ದಯಾವಂತನಾದ ಜಗದೀಶ್ವರನ ಕೃಪೆಯನ್ನು ನಾವು ಹೊಂದಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬ ಮನುಷ್ಯನು ಕೂಡ ಮಾಘ ಸ್ನಾನ ಮಾಡಿ ಸೂರ್ಯ ಗಾಯತ್ರಿ ಮಂತ್ರವನ್ನ ಎಚ್ಚರಿಸುತ್ತಾ ಸೂರ್ಯನಿಗೆ ಆರ್ಘ್ಯವನ್ನ ಅವಶ್ಯಕವಾಗಿ ನಾವು ಅರ್ಪಿಸ್ಕೋಬೇಕಾಗುತ್ತೆ. ಯಾವ ರೀತಿಯಾಗಿ ನಾವು ಈ ಸೂರ್ಯ ಒಂದು ಗಾಯತ್ರಿ ಮಂತ್ರನ ಹೇಳೋದು ಅಂತ ಹೇಳಿದಾಗ, ಓಂ ಆದಿತ್ಯಾಯ ವಿದ್ಮಹೇ ಮಾರ್ತಾಂಡಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್ ಅಂತ ಹೇಳ್ಕೋಬೇಕು. ಇನ್ನೊಂದ್ಸಾರಿ ಹೇಳ್ತೀನಿ ನೋಡಿ. ಓಂ ಆದಿತ್ಯಾಯ ವಿದ್ಮಹೇ ಮಾರ್ತಾಂಡಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್ ಅಂತ ಹೇಳಿ ನಾವು ಸೂರ್ಯನಿಗೆ ಆರ್ಘ್ಯವನ್ನು ನೀಡಿದಾಗ ಆತನ ಕೃಪಾ ಕಟಾಕ್ಷವನ್ನು ನಾವು ಹೊಂದುತ್ತೀವಿ ಸ್ನೇಹಿತರೆ. ಸೂರ್ಯದೇವನಿಗೆ ಆರ್ಘ್ಯವನ್ನು ಅರ್ಪಿಸಿದ ಮೇಲೆ ನಾವು ನಿರ್ಗತಿಕರಿಗೆ, ಬಡವರಿಗೆ ಕಪ್ಪು ಎಳ್ಳು ಉಂಡೆಗಳನ್ನ ಅಥವಾ ಕಪ್ಪು ಕಂಬಳಿಗಳನ್ನ ನಾವು ದಾನ ಮಾಡೋದ್ರಿಂದ ನಮ್ಮ ಒಂದು ಬಡತನ ಕೊನೆಗೊಳ್ಳುತ್ತದೆ, ಹಾಗೆ ಆರ್ಥಿಕವಾಗಿ ಪ್ರಗತಿ ಕೂಡ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಕನಿಷ್ಠವಾಗಿ ಯಾವುದನ್ನು ಮಾಡದೇ ಇದ್ರೂ ಕೂಡ ನಿರ್ಗತಿಕರಿಗೆ ಆಹಾರವನ್ನು ನೀಡೋದರ ಮೂಲಕ ಕೂಡ ನಮ್ಮ ಒಂದು ಬಡತನ ನಿವಾರಣೆಗೊಳ್ಳುತ್ತೆ ಅಂತ ನಾನು ಹೇಳಕ್ಕಿಚ್ಛೆ ಬೀಳ್ತೀನಿ. ಇನ್ನೊಂದು ವಿಷಯ ಸ್ನೇಹಿತರೆ, ಮಾಘ ಸ್ನಾನ ಮಾಡಿದ್ಮೇಲೆ ನಾವು ಹಾಕೊಂಡಿರುವಂತಹ ಹಳೆ ಬಟ್ಟೆನ ನದಿನಲ್ಲೇ ಹಾಗೆ ಬಿಟ್ರೆ ನಮ್ಮ ಒಂದು ಪಾಪಗಳು ದೂರ ಆಗುತ್ತೆ ಅನ್ನೋ ಒಂದು ಮೂಢನಂಬಿಕೆ ಬೇಡ. ಬಟ್ಟೆ ಬರೆನ ನದಿನಲ್ಲಿ ಬಿಸಾಡೋದಾಗಿರ್ಲಿ ಅಥವಾ ಪೂಜಾ ಮಾಡುವಂತ ರಭಸದಲ್ಲಿ ನಾವು ತಗೊಂಡು ಹೋಗಿರ್ತೀವಲ್ಲ ಪ್ಲಾಸ್ಟಿಕ್ ಚೀಲದಲ್ಲಿ ಪೂಜಾ ಸಾಮಗ್ರಿಗಳನ್ನ, ಅದನ್ನ ನದಿಗೆ ಬಿಸಾಡೋದ್ರಿಂದ ನದಿಯಲ್ಲಿರುವಂತಹ ಜಲಚರ ಪ್ರಾಣಿಗಳಿಗೆ ಕುತ್ತು ಬರುತ್ತೆ. ಇದನ್ನ ನಾವು ಗಮನದಲ್ಲಿಟ್ಕೊಂಡು ನಮ್ಮ ಒಂದು ಈ ಮಾಘ ಸ್ನಾನನ ಮುಗಿಸ್ಕೊಂಡು ಆ ಒಂದು ಎಲ್ಲ ವೇಸ್ಟ್ ಏನಿರುತ್ತೆ ಅದನ್ನು ಡಸ್ಟ್ಬಿನಲ್ಲಿ ಹಾಕೋದ್ರಿಂದ ನಾವು ಪರಿಸರನ ಕೂಡ ಶುದ್ಧವಾಗಿಟ್ಟಿರ್ತೀವಿ, ಹಾಗೆ ಜಲಚರ ಪ್ರಾಣಿಗಳಿಗೂ ಕೂಡ ನಾವು ಹಾನಿ ಮಾಡೋದಿಲ್ಲ ಅಂತ ಒಂದು ನನ್ನ ಒಂದು ಪರ್ಸನಲ್ ಒಪಿನಿಯನ್ ಆಗಿರುತ್ತೆ. ಇದು ಒಂದು ಕಿರು ಮಾಹಿತಿ ಮಾಘ ಸ್ನಾನದ ಬಗ್ಗೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.